Love ಮಾಡೋದ್ ಬಿಟ್ಟು ಫಸ್ಟ್ ಸ್ನಾನ ಮಾಡ್ಬಾರೆ.
ನಾನ್ ಸ್ನಾನ ಮಾಡೋಣ ಅಂತ ಬಂದ್ರೆ ಇವಳು ಯಾರೋ ಬಂದ್ಲಲ್ಲ ಅಪರೂಪಕ್ಕೆ ಸ್ನಾನ ಮಾಡೋಕೆ.
ಅಪ್ರೂಪಕ್ಕಾದ್ರೂ ಸ್ನಾನ ಮಾಡ್ಲಿ, ದಿನ ಆದ್ರೂ ಸ್ನಾನ ಮಾಡ್ಲಿ, ಫಸ್ಟ್ ಪ್ರಿಫರೆನ್ಸ್ ನಮ್ಗೆ ಇರ್ಬೇಕು. ಎತ್ತಾಚೆ ಹಾಕಿ ಇವಳನ್ನ.
ಏ ಹೋಗೆ ಸೈಡ್ಗೆ ಹೋಗೆ ಮಚ್ಚ, ನಿನ್ ಸ್ನಾನ ಮಾಡು ಹೋಗೆ.
दीदी, मैं थोड़ा अर्जेंट जाना है।
हेलो बेबी, मुझे भी जल्दी जाना है. अगर तू नहीं छोड़ा तो मारूंगी साली.
मैं वार्डन को कंप्लेंट करूंगी।
ವಾರ್ಡನ್ಗೆನೆ ಈ ವಾರ್ಡ್ ಕಾರ್ಪೊರೇಟರ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ಕೋ.
ಹಾ.
ನಾನ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಹೇಳಕ್ ಬಂದ್ಬಿಟ್ಲು ದೊಡ್ಡ ಪತಿವ್ರತೆ ತರ. ವೆಬ್ಸೈಟ್ ಅಲ್ಲೆಲ್ಲ ಡೀಲ್ ಮಾಡೋಳು ನನಗ್ ಬುದ್ಧಿ ಹೇಳಿದ್ರೆ ಇಷ್ಟ ಆಗಲ್ಲ. ಒಯ್ತಾ ಇರೋ, ಹೊಡೆದ್ರೆ ಪಂಚರ್ ಆಗ್ಬಿಡ್ಬೇಕು.
क्या बोला क्या बोला, हिंदी में बोल।
ಹಿಂದಿ? ನಾನ್ ಯಾಕಮ್ಮ ಹಿಂದಿ ಕಲಿಬೇಕು? ಅಷ್ಟಿದ್ದವಳು ನೀನೇ ಕನ್ನಡ ಕಲ್ತು ಕನ್ನಡದಲ್ಲೇ ಮಾತಾಡು.
ಹ್ಮ್. ನನಗೂ ಥೋಡ ಥೋಡ ಕನ್ನಡ ಬರುತ್ತೆ.
ತೋಡ ತೋಡ ಅಲ್ಲಮ್ಮ, ಪೂರ್ತಿ ಕನ್ನಡ ಕಲಿಬೇಕು.
ಹಾ.
ನಮ್ದೇ ಗಾಳಿ ನಮ್ದೇ ಬೆಳಕು, ಸೂರು ನಮ್ದೇ ಸಾರು ನಮ್ದೇ ಅಂತದ್ರಲ್ಲಿ ಸ್ನಾನ ಮಾಡಕ್ ನೀರ್ ಕೊಡಲ್ವಾ?
ಆ.
ಕನ್ನಡ ಕಲ್ತ್ರೆ ಪ್ರಾಣ ಬೇಕಾದ್ರೂ ಕೊಡ್ತೀವಿ.
ದೀದಿ, ಹಮ್ is ವಕ್ತ್ ಸೆ ಕನ್ನಡ ಕಲಿತೀವಿ.
ಕಲೀಲೇಬೇಕು. ಕನ್ನಡದವ್ರಿಗೆ ಎಷ್ಟು ತಾಳ್ಮೆ ಇದೆಯೋ ಅಷ್ಟೇ ತಾಕತ್ತಿದೆ. ಜಾಸ್ತಿ ಏನಾದ್ರೂ ಬಾಲ ಬಿಚ್ಚಿದ್ರೆ ಬೋಟಿ ತೆಗ್ದು ಎಲ್ರಿಗೂ ಬಾಳೂಟ ಹಾಕ್ಸ್ಬಿಡ್ತೀನಿ ಅಷ್ಟೇ ಆಮೇಲೆ.